ಸಹೃದಯಿ ಕೇಳುಗರೆ, ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಸಮುದಾಯ ಬಾನುಲಿ ಕೇಂದ್ರ ಅರ್ಪಿಸುತ್ತಿದೆ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಶಿಕ್ಷಕರು ಮತ್ತು ಬರಹಗಾರರಾಗಿರುವ ನರೇಂದ್ರ ಕುಮಾರ್ ಕೋಟ. ಬನ್ನಿ, ಬಲಯುತರಾಗೋಣ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮದ ಮೂಲಕ.
ರೇಡಿಯೋ ಮಣಿಪಾಲದ ಶ್ರೋತೃಗಳಿಗೆ ನಮಸ್ಕಾರ. ನಾನು ನಿಮ್ಮ ನರೇಂದ್ರ ಕುಮಾರ್ ಕೋಟ. ಈ ಸಂಚಿಕೆಯಲ್ಲಿ ಎಂದಿನಂತೆ ರವೀಂದ್ರನಾಥ್ ಠಾಗೂರ್ ಅವರ ಗೀತಾಂಜಲಿಯ ಒಂದು ಕವಿತೆ. ನೀನು ಮಾತನಾಡದಿದ್ದರೆ ನಿನ್ನ ಮೌನವನ್ನು ಹೃದಯದ ಒಳಗೆ ತುಂಬಿಕೊಳ್ಳುತ್ತೇನೆ, ನಿನ್ನ ಮೌನವನ್ನು ಸಹಿಸಿಕೊಳ್ಳುತ್ತೇನೆ. ತಾರೆಗಳ ತುಂಬಿಕೊಂಡ ಭಾನು ನಿನ್ನೆದುರು ತುಸು ಬಾಗಿ ಕಾಯುವಂತೆ ಕದಲದೆ ಸಹನೆಯಿಂದ ಕಾಯುತ್ತೇನೆ. ಹೊಸ ಬೆಳಕು ಬಂದೇ ಬರುವುದು, ಕತ್ತಲೆಯ ತೆರೆ ಹರಿದು ಹೋಗುವುದು. ಹೊಮ್ಮುವ ಹೊನ್ನ ಕಿರಣಗಳೊಂದಿಗೆ ನಿನ್ನ ದನಿಯು ತೇಲಿ ಬರುವುದು. ನನ್ನ ಗೂಡಿನ ಎಲ್ಲ ಹಕ್ಕಿಗಳ ರೆಕ್ಕೆ ಪಡೆದ ನಿನ್ನ ದನಿ ಎತ್ತರಕ್ಕೆ ಹಾರುವುದು. ಅಗೋ ನೋಡಲ್ಲಿ ನನ್ನ ತೋಪಿನ ಹೂಗಳ ತುಂಬೆಲ್ಲ ನಿನ್ನ ದನಿಯ ಮಾಧುರ್ಯ. ಈ ಮೌನದ ಬಗ್ಗೆ ಬಹಳ ಅನನ್ಯವಾಗಿ ಠಾಗೂರ್ ಅವರು ಬರೀತಾರೆ. ಏನು ಮೌನವಾಗಿದ್ರೆ, ಮಾತು ಬಿಟ್ಟಿದ್ರೆ, ನೀನು ಮಾತಾಡದೇ ಇದ್ರೆ ನಾನು ಆ ಮೌನವನ್ನ ನನ್ನ ಹೃದಯದ ಒಳಗೆ ತುಂಬಿಕೊಳ್ತೇನೆ, ಆ ಮೌನವನ್ನೇ ಮಾತನಾಗಿಸ್ತೇನೆ, ಮೌನದೊಂದಿಗೆ ಮಾತನಾಡುತ್ತೇನೆ ಅಂತೇಳಿ. ಮೊದಲು ಈ ಪಂಡಿತರೊಂದಿಗೆ ಮೌನ ಯುದ್ಧ ಅಂತ ಇತ್ತಂತೆ, ಸಂಕೇತಗಳ ಮೂಲಕ ಮಾತನಾಡುವಂಥದ್ದು. ಅಲ್ಲಿ ಮಾತೇ ಇಲ್ಲ, ಕೇವಲ ಸಂಕೇತಗಳು, ಹೀಗಾದ್ರೆ ಹೀಗೆ. ಇದರಲ್ಲಿ ಕೂಡ ಗೆಲ್ಲುವಂಥದ್ದು ಪಂಡಿತರೆಲ್ಲ ಇರ್ತಿದ್ರಂತೆ ಹಿಂದೆ. ಆ ಮೌನವನ್ನು ಸಹಿಸಿಕೊಳ್ಳುತ್ತೇನೆ. ಹೌದು, ಮೌನವನ್ನು ಸಹಿಸಿಕೊಳ್ಬೇಕು. ನಾವು ಮೌನವಾಗಿದ್ದೇವೆ ಅಂತ ಹೇಳಿದ್ರೆ ಅದು ನಮ್ಮ ದೌರ್ಬಲ್ಯ ಅಲ್ಲ. ನಮ್ಮನ್ನ ಅವಲೋಕನ ಮಾಡಿಕೊಳ್ಳಿಕ್ಕೆ ಒಮ್ಮೆ ನಿಂತು ಯೋಚನೆ ಮಾಡಿ, ನಾನು ಬಂದ ದಾರಿ ಹೇಗಿದೆ, ಸರಿಯಾಗಿದೆಯೇ, ಯೋಗ್ಯವಾಗಿದೆಯೇ, ಇವೆಲ್ಲವನ್ನ ಯೋಚನೆ ಮಾಡಲಿಕ್ಕೆ ಮೌನವಾಗಿರುವಂಥದ್ದು. ಮೌನ ವ್ರತ ಅಂತಲೇ ಇದೆ ಒಂದು. ಏನೂ ಮಾತನಾಡದೆ ನಮ್ಮನ್ನೇ ನಾವು ಅವಲೋಕನ ಮಾಡಿಕೊಂಡು ಸಾಗುವಂಥದ್ದು. ತಾರೆಗಳ ತುಂಬಿಕೊಂಡ ಭಾನು, ನಿನ್ನ ಮೌನ ಸಹಿಸಿಕೊಳ್ಳುತ್ತೇನೆ. ತಾರೆಗಳ ತುಂಬಿಕೊಂಡ ಆಕಾಶ, ನಿನ್ನೆದುರು ತುಸು ಬಾಗಿಕೊಂಡು, ಹೌದು ಮಾತಾಡ್ತಾರೆ, ಮಾತಾಡ್ಬೋದು ಅಂತ ಕಾಯುವಂಥದ್ದು. ಸಹನೆಯಿಂದ ಕಾಯಬೇಕು, ಸಹನೆಯಿಂದ ಕಾಯುತ್ತೇನೆ. ಈ ಕಷ್ಟ ಬಂದಾಗಲೂ ಅಷ್ಟೇ, ತೊಂದರೆ ಬಂದಾಗಲೂ ಅಷ್ಟೇ, ಯಾರಾದರೂ ಮಾತು ಬಿಟ್ಟಾಗಲೂ ಅಷ್ಟೇ ಸಹನೆಯಿಂದ ಕಾಯುತ್ತೇನೆ. ಯಾಕೆ? ಹೊಸ ಬೆಳಕು, ಹೊಸ ಬೆಳಗು ಬರಬಹುದು, ಅದಕ್ಕೋಸ್ಕರ ನಾವು ಕಾಯುವಂಥದ್ದು. ಕತ್ತಲೆಯ ತೆರೆ ಹರಿದು ಹೋಗಲೇಬೇಕಲ್ಲ. ಯಾಕೆಂದ್ರೆ ರಾತ್ರಿ ಹೊತ್ತರಲ್ಲಿ ಮೂಡಿ ಬಂದ ನಕ್ಷತ್ರಗಳನ್ನೆಲ್ಲ ಗುಡಿಸಿ ದೊಡ್ಡ ನಕ್ಷತ್ರವನ್ನಾಗಿಸಿ, ಅಂದರೆ ಸೂರ್ಯವನ್ನಾಗಿಸಿ ಬೆಳಕನ್ನು ಕೊಡುವುದಿಲ್ಲವೇ ಇರುಳು ದೇವ? ಹಾಗೆ ಇವತ್ತಿದೆ, ನಕ್ಷತ್ರಗಳಿವೆ, ತೊಂದರೆ ಇಲ್ಲ, ನಾಳೆ ಅವುಗಳೇ ಬೆಳಕನ್ನು ಕೊಡುತ್ತವೆ. ಹೊಮ್ಮುವ ಹೊನ್ನ ಕಿರಣಗಳೊಂದಿಗೆ ನಿನ್ನ ದನಿಯೂ ತೇಲಿ ಬರುತ್ತದೆ. ಖಂಡಿತವಾಗಿ ಆ ದನಿಯು ಕೂಡ ತೇಲಿ ಬಂದೇ ಬರುತ್ತೆ. ನನ್ನ ಗೂಡಿನ ಎಲ್ಲ ಹಕ್ಕಿಗಳ ರೆಕ್ಕೆ ಪಡೆದ ನಿನ್ನ ದನಿ ಎತ್ತರಕ್ಕೆ ಹಾರ್ತದೆ. ನಿನ್ನ ಪ್ರೋತ್ಸಾಹಕವಾದಂಥ, ಪ್ರೇರಣೆಯಾದಂಥ, ಉದ್ದೀಪಕವಾದಂತಹ ಮಾತುಗಳು ಇನ್ನಷ್ಟು ಸಾಧನೆ ಮಾಡಲು ನನಗೆ ಪ್ರೇರಣೆಯನ್ನ ನೀಡುತ್ತವೆ. ಅಗೋ ನೋಡಲ್ಲಿ, ನನ್ನ ತೋಪಿನ ಹೂಗಳ ತುಂಬೆಲ್ಲ ನಾನು ಬೆಳೆದ ಹೂದೋಟದಲ್ಲಿ ನಿನ್ನ ಧನಿಯ ಮಾಧುರ್ಯ ಕೇಳ್ತಾ ಇದೆ ಅಂತ ಕವಿ ಹೇಳ್ತಾರೆ. ಮುಂದಕ್ಕೆ ಹೋಗ್ತಾರೆ. ಆಹಾ, ಕಮಲವೊಂದು ಅರಳಿದ ಆ ದಿನ ಯಾಕೋ ಅರಿಯೆ ನನ್ನ ಮನಸ್ಸು ದಾರಿ ತಪ್ಪಿತು. ಇಲ್ಲಿ ಒಂದು ಒಂದು ಪ್ರೀತಿಯಿಂದ, ಅಭಿಮಾನದಿಂದ ಸಹಿಸಿಕೊಂಡ ಮನಸ್ಸು ಹೇಗೆ ಸಾಗಿತು, ಯಾವ ರೀತಿಯಲ್ಲಿ ಸಾಗಿತು ಎನ್ನುವ ಭಾವನೆ ನಾವಿಲ್ಲಿ ಗಮನಿಸಬಹುದು. ಅಂದರೆ ಈ ವಿಕಸನದ ಹಾದಿಯಲ್ಲಿರುವಂಥ ಅಪೂರ್ವವಾದಂಥ ಕವಿತೆ ನನಗೆ ಅನಿಸುತ್ತೆ. ನಾವು ಗೀತಾಂಜಲಿ ಕವಿತೆಯನ್ನು ಠಾಗೂರವರ ಸಾರಾಸಗಟಾಗಿ ಕೇವಲ ಅದು ಒಂದು ಅರ್ಥದಲ್ಲಿ ನಿಲ್ಲೋದಿಲ್ಲ, ಅದಕ್ಕೆ ಹಲವಾರಾದಂಥ ಅರ್ಥಗಳು, ಒಳಮಿಡಿತಗಳು, ಅಭಿಪ್ರೇರಣೆಗಳು, ಅಲ್ಲಿ ಒಳಗೆ ಮುದುಡಿ ಕುಳಿತಿರುವಂಥ ಬೇರೆ ಬೇರೆ ಭಾವನೆಗಳು ಕೂಡ ಕಾಣ್ತವೆ. ಹೂದಾನಿ ಖಾಲಿಯಾಗಿತ್ತು, ಆದರೂ ಹೂಗಳ ಗಮನಕ್ಕೆ ಬಾರದೇ ಉಳಿಯಿತು. ಪಾಪ ಗೊತ್ತಿಲ್ಲ, ಹೂದಾನಿಯಲ್ಲಿ ಹೂವಿಲ್ಲ, ಹೂದಾನಿಯಲ್ಲಿ ಹೂವಿಲ್ಲ, ಏನು ಮಾಡುವುದು? ತಂದು ಹಾಕಬೇಕಲ್ವಾ? ಆಗೀಗ ಬೇಸರದ ಛಾಯೆ ಮುಸುಕಿದಾಗ ನಾನು ಕನಸುಗಳ ಬೆಂಬತ್ತಿ ಹೊರಟೆ. ಬೇಸರ ಬಂದೇ ಬರುತ್ತೆ, ಮನಸ್ಸಿಗೆ ಬೇಸರ ಪ್ರತಿಯೊಬ್ಬರಿಗೂ ಕೂಡ ಹಾಗೇ ಆಗುತ್ತೆ. ಯಾರು ಆ ಬೇಸರವನ್ನು ಮೀರಿ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾರೋ ಅವರು ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಬೇಸರದ ನೆರಳು ಸೋಕಿದಾಗ, ಆವರಿಸಿದಾಗ ನಾನು ಕನಸುಗಳ ಬೆಂಬತ್ತಿ ಹೊರಟೆ, ಕನಸುಗಳ ಹಿಂದೆ ಹೊರಟೆ, ದಕ್ಷಿಣದಿಂದ ತೇಲಿ ಬಂದ ಗಾಳಿಯಲ್ಲಿ. ಎಲ್ಲೋ ಒಂದು ಕಡೆ ನಮ್ಮ ಸಿನಿಮಾದ ಸಾಲು ನೆನಪಾಗ್ತದಲ್ವಾ? ನಾವು ಬದುಕಿರಬಹುದೇ ಪ್ರಾಯಶಃ, ಇದು ಕನಸಿರಬಹುದೇ ಅಲ್ವಾ? ಹಾಗಾಗಿ ಏನೋ ಒಂದು ಕಡೆಯಲ್ಲಿ ದಕ್ಷಿಣದಿಂದ ತೇಲಿ ಬಂದ ಗಾಳಿಯಲ್ಲಿ ವಿಚಿತ್ರ ಮಾಧುರ್ಯದ ಸೆಳೆತವಿತ್ತು. ಇಲ್ಲಿ ದಿಕ್ಕಿಗೆ ಅನುಗುಣವಾಗಿ ದಕ್ಷಿಣದ ಒಂದು ದಿಕ್ಕಲ್ಲಿ ಒಂದು ವಿಚಿತ್ರ ಸೆಳೆತವಿತ್ತು. ಅಥವಾ ಹಿಂದೆ ನೋಡಿದಾಗ ಪಾಶ್ಚಾತ್ಯದ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಅಲ್ಲೊಂದು ಸೆಳೆತವಿತ್ತು ಅಂತೇಳಿ ಮಾರು ಹೋಗುವಂಥದ್ದು. ದೀರ್ಘಕಾಲದ ಅದೃಶ್ಯ ಮಾಧುರ್ಯ ನನ್ನ ಹೃದಯವನ್ನು ನೋಯಿಸಿತು. ಉತ್ಸಾಹಿ ಬೇಸಿಗೆಯ ಉಸಿರು ಪೂರ್ಣಗೊಳ್ಳಲು ಹಪಹಪಿಸುತ್ತಿತ್ತು. ಎಷ್ಟೋ ಬಾರಿ ನಮಗೆ ಅನುವಾದಗಳು ಎಷ್ಟು ಆಪ್ತವಾಗ್ತವೆ ಅಂತೇಳಿದ್ರೆ ನಮಗೆ ಮೂಲಕೃತಿಗಿಂತ ಅನುವಾದವೇ ಬಹಳ ಅದ್ಭುತವಾಗಿ ಅನಿಸಿಬಿಡ್ತದೆ. ಇಲ್ಲಿ ಗಮನಿಸಿದ ಹಾಗೆ ಹಾಗೆ ಎಷ್ಟೋ ಬಾರಿ ಹಾಗೆ ರೀತಿ ಆಗ್ಬಿಡ್ತದೆ. ಇಲ್ಲಿ ನಮ್ಮ ಸುಧಾ ಅಡುಕಳವರು ಹಾಗೆ ಬಹಳ ಅವರು ಬಳಸುವ ಪದಗಳು ಎಲ್ಲಿಯೂ ಚ್ಯುತಿ ಬರದ ಹಾಗೆ ಅವರು ಬಳಸ್ಕೊಳ್ತಾ ಹೋಗ್ತಾರೆ. ನನಗೆಲ್ಲಿ ತಿಳಿದಿತ್ತು ಮಾಧುರ್ಯದ ಗುಟ್ಟು, ಅದಷ್ಟು ಹತ್ತಿರವಿತ್ತು, ನನ್ನೊಳಗೆ ಹುಟ್ಟಿತ್ತು, ನನ್ನ ಹೃದಯದ ಆಳದಲ್ಲಿ ಹೃದಯದ ಆಳದಲ್ಲಿ ಪರಿಪೂರ್ಣ ಮಾಧುರ್ಯ ಅರಳಿ ನಿಂತಿತ್ತು. ಒಂದು ವಿಕಸನದ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಒಲುಮೆ ಆಗಿರ್ಬೋದು, ಇವೆಲ್ಲವೂ ಹೇಗೆ ಅರಳಿ ಹೋಗ್ತಾ ಇರ್ತದೆ, ಯಾವ ರೀತಿಯಲ್ಲಿ ಸಾಗ್ತಾ ಹೋಗ್ತದೆ. ಅದೃಶ್ಯ ಮಾಧುರ್ಯ ನನ್ನ ಹೃದಯವನ್ನು ನೋಯಿಸಿದರೂ ಉತ್ಸಾಹಿ ಬೇಸಿಗೆ ಉಸಿರು ಪೂರ್ಣಗೊಳ್ಳಲು ಹಪಹಪಿಸ್ತಾ ಇತ್ತು ಅಂತ ಇಲ್ಲಿ ಕವಿ ಹೇಳ್ತಾರೆ. ಅಂದರೆ ನಾವು ಆ ಕವಿತೆಯ ಆಳಕ್ಕೆ ಹೋಗಿ ನೋಡಿದಾಗ ಕವಿತೆಯ ಆಳಕ್ಕೆ ಹೋಗಿ ನೋಡಿದಾಗ ಅಲ್ಲಿರುವಂತಹ ಕೆಲವು ವಿಚಾರಗಳು ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದಂಥ ಸಾಲುಗಳಾಗ್ತವೆ, ಉತ್ಸಾಹಗಳು, ಭರವಸೆಯ ವಿಚಾರಗಳು ನಮಗೆ ಅಲ್ಲಿ ಕಾಣ್ತಾ ಹೋಗುತ್ತೆ. ನಮಗೆ ಬೇಸರವಾದಾಗ, ಚಿಂತೆ ಬಂದಾಗ ಅವೆಲ್ಲವನ್ನ ಮೀರಿ ಹೋಗಬೇಕಂತ ಒಂದು ಸಲಹೆಗಳು ನಾವಲ್ಲಿ ಕಾಣ್ಬೋದು. ಎಷ್ಟೋ ಬಾರಿ ನಮಗೆ ಚಿಂತೆಗಳು ನಮ್ಮನ್ನು ಸದಾ ಕಾಡುವಂಥದ್ದು, ಅದು ಅನಾರೋಗ್ಯ ಇರ್ಬೋದು, ಬೇಸರ ಇರ್ಬೋದು, ಹತಾಶೆ ಇರ್ಬೋದು, ನೋವು ಇರ್ಬೋದು, ಕಳೆದುಕೊಂಡ ಅನುಭವ ಇರ್ಬೋದು. ಈ ಸಾತ್ವಿಕ ಚಿಂತನೆಯಿಂದ ಮನಸ್ಸು ವಿಕಾಸಗೊಳ್ಳುತ್ತದೆ, ವಿಕಸನವಾಗ್ತದೆ, ಅರಳುತ್ತದೆ. ಇನ್ನು ಧನಾತ್ಮಕವಾದ ಯೋಚನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ.
ಅದೇ ಚಿಂತೆಯಿಂದ ಸಾಧ್ಯ ಇಲ್ಲ. ಹಿಂದೆ ಕೇಳಿದ ಹಾಗೆ ಚಿಂತೆಗೂ ಮತ್ತು ಚಿತೆಗೂ ಏನು ವ್ಯತ್ಯಾಸ? ಒಂದು ಸೊನ್ನೆಯ ವ್ಯತ್ಯಾಸ. ಆದರೆ ಅರ್ಥವನ್ನು ಗಮನಿಸುವಾಗ, ಅದರ ಒಳಗಿರುವ ಭಾವನೆಯನ್ನು ಗಮನಿಸಿದಾಗ ವಿಶಾಲವಾದ ಅರ್ಥವನ್ನು ನಾವು ಕಾಡಬಹುದು. ಯಾಕೆ ನಾವು ಚಿಂತೆ ಮಾಡಬಾರದು? ಯಾಕೆ ಚಿಂತನೆ ಮಾಡಬೇಕು? ನಮ್ಮಲ್ಲಿ ನಾವು ಚಿಂತೆ ಮಾಡ್ತಾ ಹೋದರೆ ಅದು ಯಾವುದೋ ಬಗ್ಗೆ ಯೋಚನೆ ಮಾಡೋದು, ಯೋಚನೆ ಆಲೋಚನೆ ಬೇರೆ ಬೇರೆ. ಯೋಚನೆ ಮಾಡ್ತಾ ದೀರ್ಘಕಾಲವಾಗಿ ಯೋಚನೆ ಮಾಡ್ತಾ ಹೋದಾಗ ಒಂದು ಕಾಯಿಲೆ ಬಗ್ಗೆ ಇರ್ಬೋದು, ತಲೆನೋವಿನ ಬಗ್ಗೆ ಇರ್ಬೋದು, ಕುತ್ತಿಗೆ ನೋವಿನ ಬಗ್ಗೆ ಇರ್ಬೋದು. ನಾವು ದೀರ್ಘಕಾಲವಾಗಿ ಯೋಚನೆ ಮಾಡ್ತಾ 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 ಹೋದಾಗ ಆ ನೋವುಗಳು ಇನ್ನಷ್ಟು ಅಧಿಕವಾಗ್ತವೆ. ಅದರ ಬಗ್ಗೆ ನಾವು ಹೆಚ್ಚು ಯೋಚನೆಯನ್ನು ಮಾಡಬಾರದು. ಅದಕ್ಕೆ ಮನೋವ್ಯಥೆ ಅಂತ ಹೇಳ್ಬೋದು, ಬೇರೆ ಬೇರೆ ಶಬ್ದಗಳು ನಾವು ಹೇಳ್ಬೋದು. ಇಲ್ಲಿ ಸಮಸ್ಯೆ ಎಂಬುದು ಕಟ್ಟಿಟ್ಟ ಬುತ್ತಿ. ನಾವು ಚಿಂತೆ ಮಾಡ್ತಾ ಇದ್ದಾಗ ಮನಸ್ಸು ಅಲ್ಲೇ ಕಮರ್ತದೆ. ಕಾಡಲಿ ಅರಳಿದ ಮಲ್ಲಿಗೆ ಕಾಡಲೇ ಉಳಿದು ಬಾಡಿ ಹೋಗುತ್ತಿದೆ. ಬಾಡಿ ಹೋಗದ ಹಾಗೆ ಎಚ್ಚರಿಕೆ ವಹಿಸಬೇಕು. ಮನಸ್ಸು ಬಾಡುತ್ತದೆ, ಮನಸ್ಸು ಬಾಡಬಾರದು. ಅದು ಬೇರೆ ಬೇರೆ ವಿಚಾರವನ್ನು ಮಾಡಬೇಕಾಗತ್ತೆ. ಚಿಂತೆ ಎಂಬುದು ಇದ್ದೇ ಇರುತ್ತದೆ, ನಾವು ಹೇಳಷ್ಟು ಸುಲಭ ಅಲ್ಲ ಅದು. ಅವನ ಬದುಕಿನಲ್ಲಿ, ಅವನ ಮನಸ್ಸಿನಲ್ಲಿ ಬೇರೆ ಬೇರೆ ಯೋಚನೆಗಳು ಬಂದೇ ಬರುತ್ತೆ. ಪ್ರತಿಯೊಬ್ಬರಿಗೂ ಶಕ್ತಿ ಇದ್ದೇ ಇರ್ತದೆ. ತನ್ನ ಶಕ್ತಿಯನ್ನು ಬಳಸಿಕೊಂಡಾಗ, ಅದರ ವಿರುದ್ಧ ಹೋಗಿ ನಿಂತಾಗ, ಸೆಟೆದು ನಿಂತಾಗ ಸಾಧ್ಯವಾಗುವಂಥದ್ದು. ಇಲ್ಲದಿದ್ದರೆ ಈ ಸೋಲು, ಹತಾಶೆ, ನಿರಾಶೆ ಬಂದಾಗ, ನೋವು ಬಂದಾಗ ಅಯ್ಯೋ ನಾನು ಮುಗಿಯಿತು ಅಂತ ಅಂದ್ಕೊಂಡ್ಬಿಡ್ತಾನೆ. ನನಗೊಂದು ಕಡೆ ಯಾರೋ ವೈದ್ಯರೊಬ್ಬರು ಹೇಳಿದ್ದು, ನೀವು ಒಂದು ಕಾಯಿಲೆ ಬಂದಾಗ ಅದರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಆ ನೋವು ಕಮ್ಮಿ ಆಗ್ತಾಯಿದೆ ಎಂಬುದರ ಬಗ್ಗೆ ಯೋಚನೆ ಮಾಡಬೇಕು. ಜೀವಕ್ಕಿಂತ ದೊಡ್ಡದಲ್ಲ ಕಾಯಿಲೆ, ಜೀವನಕ್ಕಿಂತ ದೊಡ್ಡದಲ್ಲ ಕಾಯಿಲೆ, ಬದುಕಿಗಿಂತ ದೊಡ್ಡದಲ್ಲ ಕಾಯಿಲೆ. ಬದುಕನ್ನು ಮೀರಿ ಕಾಯಿಲೆ ಮುಂದೆ ಸಾಗಕ್ಕಾಗಲ್ಲ. ಹಾಗಾಗಿ ಬದುಕೇ ಬಹಳ ಶ್ರೇಷ್ಠ. ಆದಷ್ಟು ನಾವು ಯೋಚನೆ ಮಾಡಬೇಕಾಗತ್ತೆ. ಎಲ್ರಿಗೂ ಈಗ ದೇವರು ಬೇರೆ ಬೇರೆ ರೀತಿಯ ಬುದ್ಧಿವಂತಿಕೆ, ಜ್ಞಾನ ಇವೆಲ್ಲ ಕೊಟ್ಟಿದ್ದಾನೆ. ಉಳಿದ ಪ್ರಾಣಿಗಳಿಗಿಂತ ಆತ ಬಹಳ ಭಿನ್ನ, ಹೌದು. ಆದರೆ ಅವನು ಹೇಗೆ ಬದುಕನ್ನು ಸಾಗಿಸಿಕೊಳ್ಳುತ್ತಾನೆ, ಮೆದುಳಿನ ಉಪಯೋಗ ಹೇಗೆ ಆಗಿದೆ ಎಂಬುದರ ಬಗ್ಗೆ ನಿರ್ಧಾರ ಆಗುತ್ತೆ. ಹೇಗೆ ನಾವು ಉಪಯೋಗಿಸಿಕೊಳ್ತಾ ಇದ್ದೇವೆ. ಆ ವೈದ್ಯರು ಹೇಳ್ತಾ ಇದ್ರು, ಅವರಿಗೊಂದ್ಸಲ ಏನೋ ಒಂದು ಹೊಟ್ಟೆ ನೋವೇನೋ, ಒಂದು ಕಿಡ್ನಿಯಲ್ಲಿ ಸ್ಟೋನ್ ಆಗಿ ಸಮಸ್ಯೆ ಆಯ್ತಂತೆ. ಇಲ್ಲ, ಅವರು ಏರ್ಪೋರ್ಟಲ್ಲಿದ್ದಾರೆ, ವಿಮಾನ ನಿಲ್ದಾಣದಲ್ಲಿದ್ದಾರೆ, ಈಗ ನಾನು ವಾಪಸ್ ಬರೋಕ್ಕಾಗಲ್ಲ. ಆಗ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮನಸ್ಸಿಗೆ ಸಂದೇಶ ಕೊಡ್ತಾ ಹೋಗ್ತಾರಂತೆ, ನೋವು ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ. ಅಚಾನಕ್ಕಾಗಿ ನೋವು ಕಮ್ಮಿ ಆಯ್ತಂತೆ. ಅಂದರೆ ಅವ್ರು ಹೇಳುವಂಥದ್ದು ಏನು ಹೇಳಿದ್ರೆ, ಮನಸ್ಸು ಅಥವಾ ನಾವು ಹೇಗೆ ಯೋಚನೆ ಮಾಡುತ್ತೇವೆ. ಒಂದು ನೋವಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಆ ನೋವು ನಮ್ಮಿಂದ ದೂರ ಹೋಗೋದಿಲ್ಲ, ಮತ್ತೆ ಮತ್ತೆ ಕಾಣ್ತಾ ಇರ್ತದೆ. ಅದರ ಬದಲು ಆ ನೋವು ಇಲ್ಲ, ಕಡಿಮೆ ಆಗ್ತಾ ಇದೆ ಎಂಬ ಯೋಚನೆ ಮಾಡಿದರೆ ಆಗ ಅದು ಒಂದು ರೀತಿಯಲ್ಲಿ ನಮಗೆ ಒಂದು ಹೊಸ ರೀತಿಯ ಉತ್ಸಾಹವನ್ನು ಕೊಡ್ತದೆ, ಉದ್ದೀಪನವನ್ನು ಕೊಡ್ತದೆ, ಪ್ರೇರಣೆಯನ್ನು ಕೊಡ್ತದೆ. ಏನಾದರೂ ಮಾಡಬೇಕೆಂಬ ಒಂದು ಹುಮ್ಮಸ್ಸು, ಉತ್ಸಾಹ ಅಂತ ಹೇಳ್ತೀವಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ವ್ಯಾಯಾಮದಿಂದ ನಮ್ಮ ಮೆದುಳು ಚುರುಕಾಗುತ್ತಂತೆ. ಅಂದರೆ ಒಳ್ಳೆಯ ನಡಿಗೆ ಇರ್ಬೋದು, ಯೋಗ ಇರ್ಬೋದು, ಧ್ಯಾನ ಇರ್ಬೋದು, ಒಳ್ಳೆಯ ಆಹಾರ ಸೇವನೆ ಇರ್ಬೋದು, ಅಥವಾ ಮೆದುಳನ್ನು ಹೊರಗಲ್ಲಿಗೆ ಹಚ್ಚಿಕೊಳ್ಳೋದು. ಇದು ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯ ಆಗುತ್ತೆ. ಪರೀಕ್ಷೆ ಹತ್ರ ಹತ್ರ ಬಂದಾಗ ಅವರಿಗೆ ನೆನಪು, ಸರ್ ಇದು ನೆನಪಾಗುತ್ತಾ ಸರ್, ಇಷ್ಟು ದೊಡ್ಡ ಇದೆ ಸರ್. ನನ್ನ ಮಕ್ಕಳು ತುಂಬ ಜನ ಕೇಳ್ತಾ ಇದ್ರು, ಸರ್ ಇನ್ನೂರ ಐವತ್ತು ಇನ್ನೂರ ಎಂಬತ್ತೆರಡು ಐವತ್ತೆರಡು ಪೇಜಸ್ ಇದೆ ಸರ್, ಪುಟ ಇದೆ, ಇದೆಲ್ಲ ಹೇಗೆ ನೆನಪುಳಿತು ಸರ್, ಅರ್ಧ ಓದುವಾಗ ಹಿಂದಿನ ನೆನಪು ಹೋಗುತ್ತೆ ಸರ್. ಇಲ್ಲ, ನಿಮಗೆ ಆ ಕ್ಷಣಕ್ಕೆ ಅನಿಸುವುದು ಮಾತ್ರ. ನಾವು ಏನು ಮಾಡಬೇಕು ಒಂದು ಓದನ್ನು ಮಾಡುವಾಗ, ಅಂದರೆ ಬೇರೆ ಬೇರೆ ರೀತಿಯ ಓದಿದೆ. ಈಗ ನಾವು ಕತೆ ಕವನ ಓದುವಾಗ ಅದು ನೆನಪಿಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ ಮತ್ತು ಅದು ಸಹಜವಾಗಿಯೇ ದಾಖಲಾಗಿ ಉಳಿದು ಬಿಡ್ತದೆ. ಅದೇ ನಮಗೆ ಪಾಠದ ವಿಷಯಗಳು, ಪಠ್ಯದ ವಿಷಯಗಳು ನೆನಪಲ್ಲಿ ಇರಬೇಕು ಮತ್ತು ಅದನ್ನು ನಾವು ಅರ್ಥ ಮಾಡಿಕೊಂಡು ತಿಳ್ಕೊಂಡಾಗ ಮಾತ್ರ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ ತೆಗಿಲಿಕ್ಕೆ ಸಾಧ್ಯವಾಗುವಂಥದ್ದು. ಹೀಗೆ ನಾವು ಮೆದುಳಿಗೆ ಬೇಕಾದಂಥ ಒಳ್ಳೆಯ ವಿಚಾರಗಳು, ಒಳ್ಳೆ ಆಹಾರಗಳನ್ನು ಕೊಡ್ತಾ ಹೋದಾಗ ಅಲ್ಲಿ ಕೂಡ ಒಂದು ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಮೆದುಳಿಗೆ ಸಹಾಯಕವಾಗುತ್ತೆ, ಸಹಾಯವಾಗುತ್ತೆ. ಅವ್ರು ಹೇಳೋದು ಹಾಗೆ, ವೈದ್ಯರು ಹೇಳುವ ಹಾಗೆ, ನಡಿಗೆ ಬಹಳ ಒಳ್ಳೆಯದು. ನಾವು ಹೇಗೆ ನಡಿತೇವೆ ಅಥವಾ ನಡಿಗೆ, ಈ ನಡೆದಾಟ, ವಾಕಿಂಗ್ ಹೇಗಿದೆ ಅದರ ಮೇಲೆ ನಮ್ಮ ಜೀವನ ನಿರ್ಧಾರವಾಗುತ್ತೆ. ಆರೋಗ್ಯದ ಒಂದು ನಿರ್ಧಾರ ಮಾಡಿಕೊಳ್ಬೋದು. ಯಾವ ರೀತಿಯಲ್ಲಿ ನಾವು ಸಾಗಿದ್ದೇವೆ, ಯಾವ ರೀತಿಯಲ್ಲಿ ನಾವು ನಡೆದಿದ್ದೇವೆ, ಎಷ್ಟು ನಡೆದಿದ್ದೇವೆ.
ಈಗ ನೀವು ಮೊಬೈಲಲ್ಲಿ ಆ್ಯಪ್ ಹಾಕ್ಕೊಂಡು ಎಷ್ಟು ಸ್ಟೆಪ್ ಆಯಿತು, ಎಷ್ಟು ಹೆಜ್ಜೆ ಆಯಿತು ಎಂಬುದನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಇದೇ ರೀತಿಯಲ್ಲಿ ನಿತ್ಯವೂ ಕೂಡ ನಾವು ಆ ಬಗೆಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದರೆ ನಮಗೆ ಕೀಳರಿಮೆ ದೂರ ಆಗತ್ತೆ. ಯಾಕೆಂದರೆ ಈ ಕೀಳರಿಮೆ ಹುಟ್ಟುವುದು ಎಲ್ಲಿ ಅಂತ ಹೇಳಿದರೆ ಅದು ಮೆದುಳಿನಲ್ಲಿ. ಅದು ತನ್ನ ಅಂತ್ಯವನ್ನು ಕಾಣೋದು ಕೂಡ ಮೆದುಳಿನಲ್ಲಿಯೇ, ಮನಸ್ಸಿನಲ್ಲಿಯೇ. ಹಾಗಾಗಿ ನಾವು ಮನಸ್ಸನ್ನು ಅತ್ಯಂತ ನಿಯಂತ್ರಣದಿಂದ, ಖುಷಿಯಿಂದ ಇಟ್ಟುಕೊಂಡಾಗ, ನಿಯಂತ್ರಣ ಮಾಡಿಕೊಂಡಾಗ ನಮಗೆ ಎಲ್ಲ ಕ್ಷೇತ್ರಗಳಲ್ಲೂ ವಿಕಸನ ಪಡೀಲಿಕ್ಕೆ ಸಾಧ್ಯ ಇದೆ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.
ಶ್ರೋತೃ ಬಾಂಧವರೇ, ಇದುವರೆಗೆ ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಅರ್ಪಿಸಿದ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಶಿಕ್ಷಕರು ಮತ್ತು ಬರಹಗಾರರಾಗಿರುವ ನರೇಂದ್ರ ಕುಮಾರ್ ಕೋಟ. ತಪ್ಪದೆ ಆಲಿಸಿ ಪ್ರತಿ ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ, ಮರುಪ್ರಸಾರ ಬುಧವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.